Hi friends, MRK Halli style cooking ಚಾನಲ್ಗೆ ಸ್ವಾಗತ. ನಮಸ್ತೆ ಫ್ರೆಂಡ್ಸ್, ನಾನಿವಾಗ ಹಳ್ಳಿ ಕಡೆ <clears throat> ಮಾಡುವಂಥ ಕಲ್ಕ ಚುಮ್ಮರಿ ಅಂತಾರೆ, ಹಳ್ಳಿ ಖಾರ ಚುಮ್ಮರಿ ಅಂತಾರೆ, ಅದು ನಾನು ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಗ್ಯಾಸ್ ಫ್ಲೇಮ್ ಹಚ್ತಿದ್ದೀನಿ. ಒಂದು ಬಾಳಿಗೆ ತೊಗೊಂಡಿದ್ದೀನಿ ಫ್ರೆಂಡ್ಸ್, ದಪ್ಪ ತೆಗೆದು. ನೋಡಿ ಫ್ರೆಂಡ್ಸ್, ಇದಕ್ಕೆ ಒಂದು 2ರಿಂದ 3 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ನಾವು ಎಷ್ಟು ಚುಮ್ಮರಿ ಖಾರ ಹಚ್ಕೊತೀವೋ ಅಷ್ಟು ಎಣ್ಣೆ ಯೂಸ್ ಮಾಡ್ತೀವಿ. ಒಂದು 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ ಫ್ರೆಂಡ್ಸ್. ಈ ಸ್ವಲ್ಪ ಕಾಯಲಿ ಅಷ್ಟರೊಳಗೆ ನಾವು ನೋಡಿ ಫ್ರೆಂಡ್ಸ್, ನಾನು ಶೇಂಗಾ ತೊಗೊಂಡಿದ್ದೀನಿ, ಪುಟಾಣಿ, ಒಣ ಕೊಬ್ಬರಿ, ಇಷ್ಟು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಕಾಯ್ತಾ ಇದೆ ಫ್ರೆಂಡ್ಸ್. ಇದಕ್ಕೆ ಇವಾಗ ನಾವು ಶೇಂಗಾ ಹಾಕೊಂಡ್ಬಿಡೋಣ. ನೋಡಿ ಫ್ರೆಂಡ್ಸ್, ಒಬ್ಬರು ಶೇಂಗಾನ ಹುರಿದ್ಬಿಟ್ಟು ಬೇಳೆ ಮಾಡಿ ಹಾಕಿದ್ರು ಚೆನ್ನಾಗಿ ಬರುತ್ತೆ. ನಾನು ಡೈರೆಕ್ಟಾಗಿ ಹಿಂಗೆ ಶೇಂಗಾ ಎಣ್ಣೆ ಒಳಗೆ ಹಾಕ್ತಿದ್ದೀನಿ ಫ್ರೆಂಡ್ಸ್. ನಿಮ್ಮ ಕೈ ಆಡಿಸ್ತಿರ್ಬೇಕಿಲ್ಲ, ಎಣ್ಣೆಯಿಂದ ಚಟಪಟ ಸಿಡಿತಿರುತ್ತೆ. ಕೆಂಪಗೆ ಕ್ರಿಸ್ಪಿ ಬರೋ ಮಟ್ಟ ಕರ್ಕೊಂಡು. ನೋಡಿ ಫ್ರೆಂಡ್ಸ್, ನಾ ಮಾಡುವಂಥ ರೆಸಿಪಿ ನಿಮ್ಗೆ ಇಷ್ಟ ಆದರೆ ನಮ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನಾ ಹಾಕುವಂಥ ಹೊಸ ವಿಡಿಯೋ ನಿಮಗೆ ಬರ್ತಾವೆ ಫ್ರೆಂಡ್ಸ್. ನಮಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಅರ್ಧ ಕೆಂಪಾಗಿದೆ ಫ್ರೆಂಡ್ಸ್. ಇವಾಗ ಪುಟಾಣಿ ಹಾಕೋಣ ಫ್ರೆಂಡ್ಸ್. ಇದು ಅದ್ರ ಜೊತೆ ಸ್ವಲ್ಪ ಸ್ವಲ್ಪ ಕೆಂಪು ಆಗುತ್ತೆ ಅಷ್ಟೇ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಕೆಂಪಾಯ್ತು. ಇದ್ರ ಜೊತೆನೇ ಒಣ ಕೊಬ್ಬರಿ ಇಟ್ಕೊಂಡಿದ್ದೀನಿ, ಒಣ ಕೊಬ್ಬರಿ ಹಾಕ್ತಾ ಇದ್ದೀನಿ ನೋಡಿ. ಒಣ ಅಂದರೆ ಚೆನ್ನಾಗಿರುತ್ತೆ, ಮಕ್ಕಳಿಗೆ ತಿನ್ನೋಕ್ಕೆ ಚೆನ್ನಾಗಿ ಇರುತ್ತೆ ಕೊಬ್ಬರಿ ಹಾಕೋದ್ರಿಂದ. ಅದಕ್ಕೆ ಸ್ವಲ್ಪ ಹಾಕಿದ್ದೀನಿ ಕೊಬ್ಬರಿನ. ಯಾವುದೇ ಕಾರಣಕ್ಕೂ ಲೋ ಫ್ಲೇಮಲ್ಲಿಟ್ಟು ಕರಿ ಗ್ಯಾಸ್ನ. ಜಾಸ್ತಿ ಇಟ್ಟರೆ ಸೀದೋಗ್ಬಿಡುತ್ತೆ, ಹೊತ್ತು ಬಿಡುತ್ತೆ. ಎಣ್ಣೆಯಲ್ಲಿ ಇದು ಕರಿಯೋದ್ರಿಂದ ಇದು ಕ್ರಿಸ್ಪಿನೆಸ್ ಬರುತ್ತೆ ಒಣ ಕೊಬ್ಬರಿ. ಫ್ರೆಂಡ್ಸ್, ಅದು ಕೆಂಪಾಗ್ತಾ ಇದೆ ನೋಡಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಇವಾಗ ಜೀರಿಗೆ ಸಾಸಿವೆ ಹಾಕ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಇವಾಗ ಅರಶಿನ ಹಾಕ್ತಿದ್ದೀನಿ. ಇದರಲ್ಲಿ ಒಂದು ಸ್ಪೂನ್, 2 ಸ್ಪೂನ್ ಹಾಕ್ಕೊತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಸ್ಪೂನ್ ಖಾರ ಹಾಕ್ಕೊತಿದ್ದೀನಿ. ಮೇಲೆ ಸ್ವಲ್ಪ ಹೆಚ್ಚಿಗೆ ಹಾಕ್ಕೊತೀನಿ. ನೀವು ಕಮ್ಮಿ ಬೇಕಾದ್ರೆ ಕಮ್ಮಿ ಹಾಕ್ಕೊಳ್ಳಿ.
ಸ್ವಲ್ಪ ಬಿಸಿ ಆಗೋ ಫ್ರೆಂಡ್ಸ್, ಇಲ್ಲ ಇದು ಖಾರ ಏನೈತಿ ಸೀದೋಗಿ ಕಪ್ಪಾಗಿಬಿಡುತ್ತೆ. ಸ್ವಲ್ಪ ನಾನು ಗ್ಯಾಸ್ ಬಂದ್ ಮಾಡಿದ್ದೀನಿ, ಸಾಕು. ನೋಡಿ ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು ನಾನು ಪುಡಿ ಉಪ್ಪು ಹಾಕ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಮುಗೀತು. ಇದು ಸ್ವಲ್ಪ ಆರಲಿ, ಆರಿ ಬಿಡೋಣ. ಸ್ವಲ್ಪ ಆರಲಿ ಫ್ರೆಂಡ್ಸ್. ಆರಲಿ ಫ್ರೆಂಡ್ಸ್ ಇದು ಸ್ವಲ್ಪ. ನೋಡಿ ಫ್ರೆಂಡ್ಸ್, ಇದು ಆರಿದೆ ಇವಾಗ. ಇದನ್ನು ಚುಮ್ಮರೊಳಗೆ ಇವು ಒಗ್ಗರಣೆ ಆರಿದೆ, ಚುಮ್ಮರೊಳಗೆ ಕಲಿಸ್ಬಿಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟು ಚುರುಮರಿ ತೊಗೊಂಡಿದ್ದೀನಿ ನಾನು, ಇದಕ್ಕೆ ಹಾಕಿ ಕಲಿಸ್ಬಿಡೋಣ ಇವಾಗ. ನೋಡಿ ಫ್ರೆಂಡ್ಸ್, ಇವು ಬಿಸಿ ಚುಮ್ಮರಿ ಅಂತೇಳಿ ಕುರುಕುಲು ಚುಮ್ಮರಿ ಇವು. ಈ ಥಂಡಿ ದಿನಕ್ಕೆ ಇದು ಆಗಿಲ್ಲ, ಮೆತ್ತನೂ ಸಿಗ್ತವೆ, ಈ ಥರನೂ ಸಿಗ್ತವೆ ಮಾರ್ಕೆಟಲ್ಲಿ. ಕುರುಕುಲು ಚುಮ್ಮರಿ ಅಂದರೆ ಕೊಡ್ತಾರೆ. ಇವು ಸಾಯಂಕಾಲ ಚಹಾ ಜೊತೆ, ಉಪ್ಪಿಟ್ಟಿನ ಜೊತೆ ತುಂಬ ಟೇಸ್ಟ್ ಆಗಿರ್ತವೆ ಫ್ರೆಂಡ್ಸ್. ಮಕ್ಕಳು ಸಾಯಂಕಾಲದಿಂದ ಸ್ಕೂಲಿಂದ ಬಂದರೆ ತಿನ್ನೋಕ್ಕೆ ಚೆನ್ನಾಗಿರ್ತವೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ರೆಡಿ ಅದು. ಇದಕ್ಕೆ ಮೇಲೆ ನಾನು ಸಕ್ಕರೆ ಪುಡಿ ಹಾಕ್ಕೊತೀನಿ ಫ್ರೆಂಡ್ಸ್. ಸಕ್ಕರೆನ ಮಿಕ್ಸಿಗೆ ಹಾಕ್ಬಿಟ್ಟು ಇಟ್ಟಿರ್ತೀನಿ. ಸ್ವಲ್ಪ ಟೇಸ್ಟಿಗೆ ಇರಲಿ ಅಂತೇಳಿ, ಖಾರ ಜಾಸ್ತಿ ಕಮ್ಮಿ ಆಗಿದ್ದರೆ ಇರಲಿ ಅಂತೇಳಿ ಸ್ವಲ್ಪ ಸಕ್ಕರೆ ಪೌಡ್ರ್ ಹಾಕ್ಕೊತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟ ಆದರೆ ರೆಸಿಪಿ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನನಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.